ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾಕಾಂಡದ ಪ್ರಥಮ ಅಧ್ಯಾಯದಲ್ಲಿ ಶ್ರೀರಾಮನು ಋಷ್ಯಮೂಕ ಪರ್ವತವನ್ನು ಸೇರಿದ್ದು ಎಂಬ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಕಮಲಗಳಿಂದಲೂ ಕನ್ನೈದಿಲೆ ಪುಷ್ಪಗಳಿಂದಲೂ ಜಲಚರ ಪ್ರಾಣಿಗಳಿಂದಲೂ ಮನೋಹರವಾದ ಪಂಪಾ ಸರೋವರವನ್ನು ನೋಡಿ ವಿರಹಾಗ್ನಿಯಿಂದ ಕೆರಳಿದ ಮದನ ಬಾಣಗಳಿಗೊಳಗ ಒಳಗಾಗಿ ಲಕ್ಷ್ಮಣನನ್ನು ಕುರಿತು ಹೀಗೆಂದನು. ಲಕ್ಷ್ಮಣ, ಈ ಪಂಪಾ ತೀರವು ವೈಡೂರ್ಯ ರತ್ನದಂತೆ ನಿರ್ಮಲವಾದ ಉದಕವುಳ್ಳದ್ದಾಗಿ ವಿಕಸಿತವಾದ ಕಮಲಗಳಿಂದಲೂ ಕನ್ನೈದಲೆ ಪುಷ್ಪಗಳಿಂದಲೂ ಪುಷ್ಪಿತವಾದ ವೃಕ್ಷಗಳಿಂದಲೂ ರಮಣೀಯವಾಗಿದೆ. ಸಮೀಪದಲ್ಲಿರುವ ಈ ವನವು ಮನೋಹರವಾಗಿದೆ. ಈ ವನದಲ್ಲಿರುವ ಪುಷ್ಪಗಳು ಅತ್ಯಂತ ಉನ್ನತವಾಗಿ ಅನೇಕ ಶಿಖರಗಳುಳ್ಳ ಪರ್ವತಗಳಂತೆ ಒಪ್ಪುತ್ತಿವೆ. ಇಂಥ ಕ್ಷೇತ್ರದಲ್ಲಿಯೂ ವಿರಹತಾಪದಿಂದ ಕಂಗೆಟ್ಟಿರುವ ನನ್ನನ್ನು ಮನೋವ್ಯಥೆಗಳು ಬಾಧಿಸುತ್ತಿವೆ. ಮೊದಲು ಭರತನಿಗೆ ಪಟ್ಟವಾಗಬೇಕೆಂದಿದ್ದ ಕೈಕೇಯಿ ದೇವಿಯಿಂದ ಹೊರಡಿಸಲ್ಪಟ್ಟು ರಾಜ್ಯಭ್ರಷ್ಟನಾಗಿ ಬಂದ ರಾಜ್ಯಭ್ರಷ್ಟನಾಗಿ ಬಂದದ್ದೊಂದು ದುಃಖವಾದರೆ, ಆಮೇಲೆ ಸೀತಾದೇವಿಯ ವಿಯೋಗವಾದದ್ದೊಂದು ದುಃಖ. ಹೀಗೆ ಅನೇಕ ದುಃಖ ಪರಂಪರೆಯನ್ನು ಹೊಂದಿರುವ ಹೊಂದಿರುವ ನನಗೆ ಈ ಪಂಪಾತೀರವು ಹೆಚ್ಚು ವ್ಯಥೆಯನ್ನುಂಟು ಮಾಡುತ್ತಿದೆ. ನಾನಾ ವರ್ಣದ ಪುಷ್ಪಗಳಿಂದ ಹರಹಲ್ಪಟ್ಟ ಎಳೆಗರಿಕೆಗಳುಳ್ಳ ಈ ಪಂಪಾ ತೀರವು ಚಿತ್ರವರ್ಣದ ಚಿತ್ರಕಂಬಳಿಗಳಿಂದ ಅಲಂಕರಿಸಲ್ಪಟ್ಟಂತೆ ಒಪ್ಪುತ್ತಿವೆ. ಕುಸುಮಿತವಾದ ಎಳೆಯ ಬಳ್ಳಿಗಳಿಂದ ಸುತ್ತುವರಿಯಲ್ಪಟ್ಟು ಫಲಪುಷ್ಪಗಳಿಂದ ನಿಬಿಡವಾದ ಈ ವೃಕ್ಷಗಳು ಮನ್ಮಥೋದ್ರೇಕದಿಂದ ಪುಳಕಿತರಾದ ಸ್ತ್ರೀಯರು ತಮ್ಮ ಪ್ರಾಣಕಾಂತರನ್ನು ಆಲಿಂಗನ ಮಾಡುತ್ತಿರಲು ಆ ಆಲಿಂಗನ ಸುಖಾತಿಶಯದಿಂದ ಪುಳಕಿತರಾದ ಪುರುಷರಂತೆ ಶೋಭಿಸುತ್ತಿವೆ. ಲಕ್ಷ್ಮಣ, ಈ ವಸಂತ ಕಾಲವು ಚೈತ್ಯ ಚ ಶೈತ್ಯ ಸೌರಭ್ಯ ಮಾಂದ್ಯ ಮಾಂದ್ಯಗಳೆಂಬ ಗುಣತ್ರಯಗಳಿ ಗುಣತ್ರಯದಿಂದ ರಮಣೀಯವಾಗಿಯೂ ಮನ್ಮಥೋದ್ರೇಕವನ್ನುಂಟು ಮಾಡುವ ಗಾಳಿಯುಳ್ಳದ್ದಾಗಿಯೂ ಇದೆ. ವೃಕ್ಷಗಳು ಪರಿಮಳ ಭರಿತವಾದ ಪುಷ್ಪ ಸಮೂಹಗಳಿಂದ ಇಟ್ಟಣಿಸಿವೆ. ಎಲ್ಲಿ ನೋಡಿದರೂ ಮೇಘಗಳು ಮಳೆಗರೆಯುವಂತೆ ವನ ಮಧ್ಯದಲ್ಲಿರುವ ವೃಕ್ಷಗಳು ಪುಷ್ಪವೃಷ್ಟಿಯನ್ನು ಕರೆಯುತ್ತಿವೆ. ಋಷ್ಯಮೂಕ ಪರ್ವತದ ತಪ್ಪಲುಗಳಲ್ಲಿರುವ ಪುಷ್ಪಿತವಾದ ಮರಗಳು ವಾಯುವಿನಿಂದ ಅಲ್ಲಾಡುತ್ತಾ ತಮ್ಮ ಪುಷ್ಪಗಳಿಂದ ವನಭೂಮಿಯೆಲ್ಲವನ್ನೂ ಹರಡುತ್ತಿವೆ. ತಂಗಾಳಿಯು ಪುಷ್ಪಿತವಾದ ಕೊಂಬೆಗಳ ಅಗ್ರಭಾಗಗಳಲ್ಲಿರುವ ದುಂಬಿ ಹಿಂಡುಗಳ ಝೇಂಕಾರದಿಂದ ಗಾನ ಮಾಡುತ್ತಾ ಆ ವೃಕ್ಷಗಳಿಂದ ಬೀಳುವ ಕುಸುಮಗಳೊಡನೆ ಕ್ರೀಡಿಸುವಂತೆ ಶೋಭಿಸುತ್ತಿದೆ. ಈ ಪರ್ವತದ ಗುಹೆಗಳಿಂದ ಹೊರಡುವ ಗಾಳಿಯು ಕೋಗಿಲೆಗಳ ರಮಣೀಯವಾದ ಧ್ವನಿಗಳಿಂದ ಗಾನ ಮಾಡುವ ಹಾಗೂ ಹಣ್ಣೆಲೆಗಳು ಬೀಳುವ ಚಟ ಚಟತ್ಕಾರ ಧ್ವನಿಯಿಂದ ತಾಳ ಹಾಕುವ ಹಾಗೂ ಚಲಿಸುತ್ತಿರುವ ಕುಸುಮಿತವಾದ ಲತೆಗಳಿಂದ ನರ್ತನ ಮಾಡುವ ಹಾಗೂ ಕಾಣುತ್ತಿದೆ. ವಾಯುವಿನಿಂದ ಚಲಿಸಲ್ಪಟ್ಟ ಪುಷ್ಪಿತವಾದ ಮರದ ಕೊಂಬೆಗಳು ಒಂದರೊಡನೊಂದು ಕೂಡಿಕೊಂಡು ಮನ್ಮಥನ ಪುಷ್ಪ ತೋರಣಗಳೋ ಎಂಬಂತೆ ಶೋಭಿಸುತ್ತಿವೆ. ತಂಗಾಳಿಯು ದಾರಿಯ ಬಳಲಿಕೆಯನ್ನು ಪರಿಹರಿಸುತ್ತಿವೆ. ಪುಷ್ಪಗಳ ಪರಿಮಳದಿಂದ ಪರಿಮಳದಿಂದ ತುಂಬಿದ ಈ ವನದ ವೃಕ್ಷಗಳು ದುಂಬಿ ಹಿಂಡಿನ ಝೇಂಕಾರದಿಂದ ಗಾನ ಮಾಡುವಂತೆ ಪ್ರಕಾಶಿಸುತ್ತಿವೆ. ಋಷ್ಯಮೂಕ ಪರ್ವತವು ತನ್ನ ಪರ್ ಮನೋಹರವಾದ ತಪ್ಪಲುಗಳಲ್ಲಿ ಪುಷ್ಪಿತವಾದ ಮರಗಳುಳ್ಳದ್ದಾಗಿ ರಮಣೀಯವಾದ ರಮಣೀಯವಾಗಿ ರಂಜಿಸುತ್ತಿದೆ. ಈ ವನದಲ್ಲಿ ಬೆಟ್ಟದಾವರೆ ವೃಕ್ಷ ಬೆಟ್ಟದಾವರೆ ವೃಕ್ಷಗಳು ಪುಷ್ಪಗಳಿಂದ ಇಟ್ಟಡಿಸಿ ಪೀತಾಂಬರವನ್ನು ಹೊದ್ದಿರುವ ಪುರುಷರಂತೆ ವಿರಾಜಿಸುತ್ತಿವೆ. ಎಲೈ ಲಕ್ಷ್ಮಣ, ನಾನಾ ಪಕ್ಷಿಗಳು ಸ್ವರವುಳ್ಳ ಈ ವ ವಸಂತಕಾಲವು ಸೀತಾದೇವಿಯ ವಿರಹಾಗ್ನಿಯಿಂದ ಕಂಗೆಟ್ಟಿರುವ ನನ್ನ ಮನಸ್ಸಿಗೆ ಅತ್ಯಂತ ವ್ಯಥೆಯನ್ನುಂಟು ಮಾಡುತ್ತಿದೆ. ಹೀಗೆ ವಿರಹ ತಾಪದಿಂದ ನೊಂದಿರುವ ನನ್ನನ್ನು ಬಾಧಿಸಲೋಸುಗ ಮನ್ಮಥನನ್ನು ಕರೆಯುತ್ತಿವೆಯೋ ಎಂಬಂತೆ ಕೋಗಿಲೆಗಳು ಸ್ವರಗೈಯುತ್ತಿವೆ. ನಾವು ದಂಡಕಾರಣ್ಯದಲ್ಲಿದ್ದ ಸಮಯದಲ್ಲಿ ಸೀತಾದೇವಿಯು ಈ ಮಂಡಲ ಮಂಡಗೊಳಲೆ ಪಕ್ಷಿಯ ಸ್ವರವನ್ನು ಕೇಳಿದರೆ ನನ್ನನ್ನು ಕುರಿತು, ಪ್ರಾಣಕಾಂತ, ಈ ಪಕ್ಷಿಯ ರಮಣೀಯವಾದ ಸ್ವರವನ್ನು ಕೇಳು ಎಂದು ನುಡಿದು ಸಂತೋಷ ಪಡುತ್ತಿದ್ದಳು. ಎಲೈ ಲಕ್ಷ್ಮಣ, ಅತ್ಯಂತ ಆನಂದದಿಂದ ಸ್ವರಗೈಯುವ ನಾನಾ ಪ್ರಕಾರವಾದ ಪಕ್ಷಿಗಳು, ಪುಷ್ಪಿತವಾದ ಮರ ಗಿಡ ಬಳ್ಳಿಗಳು ಬಂದು ಎರಗುತ್ತಿವೆ. ಪುರುಷ ಪಕ್ಷಿಗಳು ಸ್ತ್ರೀ ಪಕ್ಷಿಗಳೊಡನೆ, ಗಂಡು ದುಂಬಿಗಳು ಹೆಣ್ಣು ದುಂಬಿಗಳೊಡನೆ ಅತ್ಯಂತ ಸಂತೋಷದಿಂದ ಕೂಡಿಕೊಂಡು ಮಧುರವಾಗಿ ಸ್ವರಗೈಯುತ್ತಿವೆ. ಲಕ್ಷ್ಮಣ, ನಿಡಿದಾದ ಕೇಶಪಾಶಗಳಿಂದ ಸುಂದರಳಾಗಿದ್ದ ಮೃದುಭಾಷಿಣಿಯಾದ ನನ್ನ ಸೀತೆ ಇಲ್ಲದಿದ್ದ ಮೇಲೆ ಈ ಜೀವಿತದಿಂದ ನನಗೆ ಆಗಬೇಕಾದದ್ದೇನು? ಈ ವಸಂತ ಕಾಲವು ಸೀತಾದೇವಿಯು ನನ್ನ ಸಮೀಪದಲ್ಲಿ ಇಲ್ಲದಿರುವಾಗ ಬರಬಾರದಿತ್ತು. ಸೀತಾದೇವಿಯ ವಿಯೋಗದಿಂದ ಉಂಟಾದ ವಿರಹಾಗ್ನಿಯು ಮನದ ಬಾಣಗಳಿಂದ ಕೆರಳಿ ವಸಂತ ಮಾರುತದಿಂದ ಅಧಿಕ ಜ್ವಾಲೆಯುಳ್ಳದ್ದಾಗಿ ನನ್ನನ್ನು ದಹಿಸುತ್ತಿದೆ.
ಜಾನಕಿಯನ್ನು ಕಾಣದೆ ಪುಷ್ಪಿತವಾದ ಈ ವೃಕ್ಷಗಳನ್ನು ನೋಡುವ ನನ್ನ ಶರೀರದಲ್ಲಿ ಹುಟ್ಟಿದ ಮದನಾಗ್ನಿಯು ನನ್ನನ್ನು ಬಾಧಿಸುತ್ತಾ ನನ್ನ ಮನಸ್ಸನ್ನು ಆ ದೇವಿಯ ಸಮೀಪಕ್ಕೆ ಒಯ್ಯುತ್ತಿದೆ. ಸೀತಾದೇವಿಯು ನನ್ನ ದೃಷ್ಟಿಗೆ ಗೋಚರಿಸದೆಯೇ ವಿರಹ ಶೋಕವನ್ನು ಉಂಟು ಮಾಡುತ್ತಿದ್ದಾಳೆ. ವಸಂತ ಕಾಲವು ಈಗ ಬಂದದ್ದರಿಂದ ನನ್ನ ವಿರಹಾಗ್ನಿಯು ಪ್ರಜ್ವಲಿಸುತ್ತಿದೆ. ಈ ವನದಲ್ಲಿರುವ ಗಂಡು ನವಿಲುಗಳು ತಮ್ಮ ಗರಿಗಳನ್ನು ಕೆದರಿಕೊಂಡು ಹೆಣ್ಣು ನವಿಲುಗಳೊಡನೆ ಹೆಣ್ಣು ಹೆಣ್ಣು ನವಿಲು ನವಿಲುಗಳೊಡನೆ ಕೂಡಿದೆ. ಇವು ಮೊದಲೇ ಮದನ ಬಾಣಗಳಿಂದ ಕಂಗೆಟ್ಟಿರುವ ನನಗೆ ಮತ್ತಷ್ಟು ಮದನ ತಾಪವನ್ನು ಉಂಟು ಮಾಡುತ್ತಿವೆ. ಲಕ್ಷ್ಮಣ, ಈ ಪರ್ವತದ ತಪ್ಪಲಲ್ಲಿ ಗಂಡು ನವಿಲುಗಳು ಗರಿಗಳನ್ನು ಕೆದರಿಕೊಂಡು ನರ್ತನವನ್ನು ಮಾಡುತ್ತಿರಲು ಅದನ್ನು ಕಂಡು ಹೆಣ್ಣು ನವಿಲುಗಳು ನರ್ತನವನ್ನು ಮಾಡುತ್ತಿವೆ. ಲಕ್ಷ್ಮಣ, ಸೀತಾರಹಿತನಾದ ನನಗೆ ಈ ವಸಂತ ಕಾಲವು ಕಳೆಯುವುದಕ್ಕೆ ಅಸಾಧ್ಯವಾಗಿದೆ. ಈ ವಸಂತ ಕಾಲದಲ್ಲಿ ವನದಲ್ಲಿರುವ ವೃಕ್ಷಗಳ ವಿಕಸಿತವಾದ ಪುಷ್ಪಗಳು ನಿಷ್ಫಲವಾಗುತ್ತಿವೆ. ಮನೋಹರವಾದ ಈ ಪುಷ್ಪಗಳು ಭೋಗಿಗಳಾದ ಸೊಗಸುಗಾರರಿಗೆ ಉಪಯೋಗವಾಗದೆ ದುಂಬಿಗಳು ಝೇಂಕಾರದಿಂದ ಕೂಡಿ ರೋದನ ಮಾಡಿಕೊಂಡು ಕೆಳಗೆ ಬೀಳುವಂತೆ ಉದುರುತ್ತಿವೆ. ಈ ವಸಂತ ಕಾಲವು ಸೀತಾದೇವಿಯಿರುವ ಕಡೆಯಲ್ಲಿಯೂ ಪ್ರಾಪ್ತವಾಗಿರುವ ಪಕ್ಷದಲ್ಲಿ ನನಗೆ ಶೋಕಾಗ್ನಿಯನ್ನು ಶೋಕಾಗ್ನಿಯನ್ನು ಉಂಟು ಮಾಡುತ್ತಿರುವಂತೆಯೇ ಆ ದೇವಿಗೂ ವಿರಹ ಶೋಕವನ್ನು ಉಂಟು ಮಾಡುತ್ತಿರುವುದು. ವಸಂತ ಕಾಲವು ಸೀತಾದೇವಿಯಿರುವ ಸ್ಥಳದಲ್ಲುಂಟಾದರೆ ಕದ ಕಮಲದಳಾಯ ಸಾಕ್ಷಿಯಾದ ಆ ದೇವಿಯು ನನ್ನನ್ನು ಬಿಟ್ಟು ಕಾಲವನ್ನು ಕಳೆಯಲಾರಳು. ಯುವತಿಯು ಕಮಲಪತ್ರಾಕ್ಷಿಯು ಮೃದು ಭಾಷಿಣಿಯೂ ಆದ ನನ್ನ ಸೀತಾದೇವಿಯು ನನ್ನನ್ನು ಬಿಟ್ಟು ಈ ವಸಂತ ಕಾಲವನ್ನು ಕಳೆದು ಜೀವಿಸಲಾರಳು. ನನ್ನ ಮನಸ್ಸಿನಲ್ಲಿ ಸೀತಾದೇವಿಯ ವೃತ್ತಾಂತವನ್ನು ವಿಚಾರಿಸಿದರೆ ನನ್ನ ವಿರಹಾಗ್ನಿಯಿಂದ ಕಂಗೆಟ್ಟ ಆ ದೇವಿಯು ಈ ವಸಂತ ಕಾಲದಲ್ಲಿ ಜೀವವಿಡಿದು ನಿಲ್ಲಲಾರಳೆಂದು ತೋರುತ್ತದೆ. ಮ ಸೀತಾದೇವಿಯ ಅಂತರಂಗವು ನನ್ನಲ್ಲಿರುವುದು, ನನ್ನ ಅಂತರಂಗವು ಆ ದೇವಿಯಲ್ಲೇ ಆಸಕ್ತವಾಗಿರುವುದು. ಪುಷ್ಪಗಳ ಪರಿಮಳದಿಂದೊಡಗೂಡಿ ಶೀತಳವಾಗಿ ಮೃದುಗತಿಯಾಗಿರುವ ವಾಯುವು ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನೇ ಧ್ಯಾನ ಮಾಡುತ್ತಿರುವ ನನ್ನ ಶರೀರದ ಮೇಲೆ ಸೋಕಿ ವಜ್ರಾಯುಧದಂತೆ ವೇದನೆಯನ್ನುಂಟು ಮಾಡುತ್ತಿದೆ. ಮೊದಲು ಸೀತಾ ಸಮೇತನಾದ ನನಗೆ ಸುಖವನ್ನುಂಟು ಮಾಡುತ್ತಿದ್ದ ಗಾಳಿಯು ಈಗ ಆ ದೇವಿಯ ವಿರಹ ಶೋಕದಿಂದ ನೊಂದಿರುವ ನನ್ನನ್ನು ಬಾಧೆಪಡಿಸುತ್ತಿದೆ.
ಈ ಮರದ ಕೊಂಬೆಯಲ್ಲಿ ಕುಳಿತುಕೊಂಡು ನನ್ನ ತನ್ನ ಹೆಣ್ಣು ಪಕ್ಷಿಯನ್ನು ಕಾಣದೆ ಈ ಹಕ್ಕಿಯು ಹಂಬಲಿಸುತ್ತಿವೆ. ಈ ಪಂಪಾ ತೀರ್ಥವು ಉದಕಪಾನಾರ್ಥವಾಗಿ ಬರುತ್ತಿರುವ ಕಾಡಾನೆಗಳಿಂದಲೂ ಇತರ ಮೃಗಗಳಿಂದಲೂ ಅತಿ ರಮಣೀಯವಾಗಿ ಒಪ್ಪುತ್ತಿದೆ. ಲಕ್ಷ್ಮಣ, ವಾಯುವಿನಿಂದ ಎಬ್ಬಿಸಲ್ಪಟ್ಟ ತೆರೆಗಳಿಂದ ಚಲಿಸುತ್ತಿರುವ ಕಮಲಗಳು ಈ ಪಂಪಾ ತೀರ್ಥದ ಮನೋಹರತೆಯನ್ನು ಕಂಡು ತಲೆದೂಗಿ ನೋಡುತ್ತಾ ಆಶ್ಚರ್ಯಪಡುತ್ತಿವೆಯೋ ಎಂಬಂತೆ ತೋರುತ್ತಿದೆ. ಮೊದಲು ಸೀತಾದೇವಿಯ ಸಮೇತನಾಗಿದ್ದ ನನಗೆ ಯಾವ ವಸ್ತುಗಳು ರಮಣೀಯವಾಗಿದ್ದವೋ ಆ ವಸ್ತುಗಳು ಸೀತಾದೇವಿಯ ವಿರಹದಿಂದ ಕಂಗೆಟ್ಟಿರುವ ನನಗೆ ಅಸಹ್ಯವಾಗಿ ತೋರುತ್ತಿವೆ. ಲಕ್ಷ್ಮಣ, ವಿಕಸಿತವಾದ ಕಮಲಗಳನ್ನು ನೋಡಿದರೆ ಸೀತಾದೇವಿಯ ಕಣ್ಣುಗಳು ಸ್ಮರಣೆಗೆ ಬರುತ್ತಿವೆ. ಕಮಲಗಳ ಮೇಲೆ ಬೀಸುವ ತಂಗಾಳಿಯು ಸೀತಾದೇವಿಯ ಉಚ್ಛ್ವಾಸ ಮಾರುತದಂತೆ ಮನೋಹರವಾಗಿದೆ. ಶ್ರೀಗಂಧ, ಅಶೋಕ ಮೊದಲಾದ ವೃಕ್ಷಗಳು ಪುಷ್ಪಿತವಾದ ಲತೆಗಳಿಂದ ಸುತ್ತುವರಿಯಲ್ಪಟ್ಟಿರುವುದನ್ನು ನೋಡು. ಎಲ್ಲಿ ನೋಡಿದರೂ ತಾರುಣ್ಯ ಮದದಿಂದ ಗರ್ವಿತರಾದ ರಮಣೀಯರ ರಮಣೀಯರಂತೆ ಪುಷ್ಪಿತವಾದ ಲತೆಗಳು ಒಪ್ಪುತ್ತಿವೆ ನೋಡು ಎಂದು ಹಂಬಲಿಸಿದನು. ಹೀಗೆ ಸೀತಾನ್ವೇಷಣೆಗೋಸ್ಕರ ಅಲೆಯುತ್ತಾ ಪುನಃ ಲಕ್ಷ್ಮಣನಿಗೆ ಈ ರೀತಿಯಲ್ಲಿ ಶ್ರೀರಾಮನು ಹೇಳಿದನು. ಲಕ್ಷ್ಮಣ, ನೋಡು, ಈ ವನದಲ್ಲಿ ಕೆಲವು ವೃಕ್ಷಗಳು ಪುಷ್ಪಗಳಿಂದಲೂ ಪರಿಪೂರ್ಣವಾಗಿಯೂ ಪುಷ್ಪಗಳಿಂದ ಪರಿಪೂರ್ಣವಾಗಿಯೂ ಪುಷ್ಪರಸಭರಿತವಾಗಿಯೂ ಇವೆ. ಕೆಲವು ವೃಕ್ಷಗಳು ಮೊಗ್ಗುಗಳಿಂದ ಪರಿಪೂರ್ಣವಾಗಿ ಶ್ಯಾಮಲ ವರ್ಣವಾಗಿ ಒಪ್ಪುತ್ತಿವೆ. ಈ ಪರ್ವತದ ತಪ್ಪಲುಗಳಲ್ಲಿ ಭೂಮಿಯು ವೃಕ್ಷಗಳಿಂದ ಉದುರಿದ ಪುಷ್ಪಗಳಿಂದ ಇಟ್ಟಣಿಸಿ ಮನ್ಮಥನ ಪುಷ್ಪಮಯವಾದ ಸುಪ್ಪತ್ತಿಗೆಯೋ ಎಂಬಂತೆ ಕಾಣುತ್ತಿದೆ. ವೃಕ್ಷಗಳಿಂದ ಉದುರಿದ ನಾನಾ ವರ್ಣದ ಪುಷ್ಪಗಳಿಂದ ಹರಡಲ್ಪಟ್ಟ ಈ ಭೂಮಿಯು ಚಿತ್ರವಾದ ರತ್ನಗಂಬಳಿಯಿಂದ ಕೂಡಿದಂತೆ ಒಪ್ಪುತ್ತಿದೆ. ಈ ವಸಂತ ಕಾಲದಲ್ಲಿ ಸಮಸ್ತ ವೃಕ್ಷಗಳು ಪುಷ್ಪಿತವಾಗಿವೆ. ಈ ಪುಷ್ಪಗಳ ಸೌಭಾಗ್ಯವನ್ನು ಏನೆಂದು ಹೇಳಲಿ? ಪುಷ್ಪಿತವಾದ ಈ ವೃಕ್ಷಗಳು ತಮ್ಮ ಅಗ್ರಭಾಗದಲ್ಲಿ ಮಂದಮಾರುತದಿಂದ ಕಂಪಿಸಲ್ಪಟ್ಟ ತಳಿರುಗಳೆಂಬ ಕೈಗಳಿಂದ ತಾವು ಮನ್ಮಥನಿಗೆ ಸಹಾಯವಾಗಬೇಕೆಂದು ಸನ್ನೆ ಮಾಡುತ್ತಾ ದುಂಬಿಗಳ ಧ್ವನಿಯಿಂದ ಕೂಗಿ ಕರೆಯುತ್ತಿವೆಯೋ ಎಂಬಂತೆ ಶೋಭಿಸುತ್ತಿವೆ. ಚಕ್ರವಾಕ ಪಕ್ಷಿಗಳು ಹೆಣ್ಣು ಪಕ್ಷಿಗಳೊಡನೆ ನೀರೊಳಗೆ ಮುಳುಗುತ್ತಾ ಏಳುತ್ತಾ ಎಷ್ಟು ಆನಂದದಲ್ಲಿವೆ. ಇಂಥ ವಸಂತ ಕಾಲದಲ್ಲಿ ನಾನು ಸೀತಾದೇವಿಯನ್ನು ಕಂಡರೆ ಈ ಪಂಪಾ ತೀರದಲ್ಲಿ ಅತ್ಯಂತ ಸಂತೋಷಯುಕ್ತನಾಗಿರುವೆನು. ನಾನು ದೇವಲೋಕಾಧಿಪತ್ಯವನ್ನಾದರೂ ರಾಜ್ಯಾಧಿಪತ್ಯವನ್ನಾದರೂ ಬಯಸೆನು. ನಾನು ಸೀತಾದೇವಿಯ ಸಮೇತನಾಗಿ ಪಂಪಾ ತೀರದ ಎಳೆಯ ಹುಲ್ಲಿನ ಮೇಲೆ ವಿಹರಿಸುತ್ತಾ ತೃಪ್ತನಾಗಿದ್ದು ಬಿಡುವೆನು. ಈ ವಸಂತ ಕಾಲದಲ್ಲಿ ಈ ಪಂಪಾ ತೀರದಲ್ಲಿರುವ ಕುಸುಮಿತವಾದ ವನದಲ್ಲಿ ಸೀತಾದೇವಿಯನ್ನು ಕಂಡೆನಾದರೆ ಇವೆಲ್ಲವೂ ನನಗೆ ಸುಖ ಸಾಧನವಾಗುವವು. ಲಕ್ಷ್ಮಣ, ಜಾನಕಿಯು ತನ್ನ ಸಮೀಪದಲ್ಲಿರುವ ನನ್ನ ಜಾನಕಿಯು ತನ್ನ ಸಮೀಪದಲ್ಲಿ ತಂಗಾಳಿಯ ಸುಖವನ್ನು ಅನುಭವಿಸಿದಳಾದರೆ ನನ್ನ ಜನ್ಮವು ಸಫಲವಾಗುವುದು. ಕಮಲದ ಪರಿಮಳದಿಂದ ಕೂಡಿದ್ದಾಗಿ ಸಮಸ್ತ ದುಃಖಗಳನ್ನು ಪರಿಹರಿಸುವಂಥ ಈ ತಂಗಾಳಿಯನ್ನು ಧನ್ಯರಾದವರು ಸ್ತ್ರೀ ಸಮೇತರಾಗಿ ಸೇವಿಸುವರು. ಜಾನಕಿಯನ್ನು ಬಿಟ್ಟು ಅಯೋಧ್ಯ ಪಟ್ಟಣಕ್ಕೆ ಹೋದರೆ ನನ್ನ ಕುಶಲವನ್ನು ವಿಚಾರಿಸಲು ಬರುವ ಜನಕರಾಯನು ಸೀತಾದೇವಿಯಲ್ಲೆಂದು ಸಭೆಯಲ್ಲಿ ಕೇಳಿದರೆ ಆತನಿಗೆ ಏನೆಂದು ಉತ್ತರವನ್ನು ಕೊಡಲಿ? ರಾಜ್ಯಭ್ರಷ್ಟನಾದ ನನ್ನನ್ನು ಹಿಂಬಾಲಿಸಿ ಬಂದ ಸೀತಾದೇವಿಯು ನಿಷ್ಕಳಂಕವಾದ ಮುಖವನ್ನು ಕಾಣದೆ ನನ್ನ ಮನಸ್ಸಿಗೆ ಬಹು ವ್ಯಥೆಯಾಗುತ್ತಿದೆ. ಮುಗುಳು ನಗೆಯೆಂದೊಡಗೂಡಿದವನಾಗಿ ಸೀತಾದೇವಿಯ ಅಭಿಪ್ರಾಯಗರ್ಭಿತವಾದ ಮೃದು ಮಧುರ ವಾಕ್ಯವನ್ನು ಇನ್ನೆಂದಿಗೆ ಕೇಳುವೆನು? ನಾನು ಸೀತಾದೇವಿಯನ್ನು ಬಿಟ್ಟು ಅಯೋಧ್ಯ ಪಟ್ಟಣಕ್ಕೆ ಹೋದರೆ ಅಲ್ಲಿ ತಾಯಿಯಾದ ಸ ಕೌಸಲ್ಯಾದೇವಿಯು ತನ್ನ ಸೊಸೆಯಲ್ಲಿದ್ದಾಳೆಂದು ಕೇಳಿದರೆ ಏನು ಹೇಳಲಿ? ಲಕ್ಷ್ಮಣ, ನೀನು ಭರತನ ಸಮೀಪಕ್ಕೆ ಹೋಗು. ನೀನು ಸೀತಾದೇವಿಯನ್ನುಳಿದು ನಾನು ಸೀತಾದೇವಿಯನ್ನುಳಿದು ಜೀವಿಸಲಾರೆನು ಎಂದು ಅನಾಥನಂತೆ ಹಂಬಲಿಸುತ್ತಿದ್ದನು. ಆಗ ಶ್ರೀರಾಮನನ್ನು ಕುರಿತು ಲಕ್ಷ್ಮಣನು ಸಂ ಸಮಾಧಾನ ಹೇಳಿದನು. ಪುರುಷೋತ್ತಮ, ದುಃಖವನ್ನು ಸಹಿಸಿಕೊ. ನಿನ್ನಂಥ ಮಹಾತ್ಮರು ಹೀಗೆ ಹಂಬಲಿಸುವುದು ಯೋಗ್ಯವಲ್ಲ. ಸೀತಾದೇವಿಯ ಅಗಲಿಕೆಯಿಂದ ಉಂಟಾದ ದುಃಖವನ್ನು ಬಿಡು. ಅತ್ಯಂತ ಸ್ನೇಹಪಾತ್ರರಾದವರ ವಿಯೋಗ ಕಾಲದಲ್ಲಿ ಉಚಿತವಾದ ಕಾರ್ಯವನ್ನು ಮಾಡದಿದ್ದರೆ ದುಃಖವು ದೇಹವನ್ನು ಸುಡುವುದು. ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಎಲ್ಲಿಗೆ ಹೋದಾನು? ಪಾತಾಳವನ್ನು ಹೊಕ್ಕರೂ ಮತ್ತಾವ ಲೋಕವನ್ನೇ ಹೊಕ್ಕರೂ ಆತನು ಬದುಕಲಾರನು. ನಾವು ಆತನಿರುವ ಸ್ಥಳವನ್ನು ಮೊದಲೇ ತಿಳಿದುಕೊಳ್ಳೋಣ. ಆಮೇಲೆ ಅವನು ನಮ್ಮೊಡನೆ ಸಂಧಿಯನ್ನು ಮಾಡಿಕೊಂಡು ಸೀತಾದೇವಿಯನ್ನು ಪ್ರತ್ಯರ್ಪಿಸಿದರೆ ಬದುಕಿಕೊಂಡಾನು, ಇಲ್ಲದಿದ್ದರೆ ಯಮಲೋಕವನ್ನೈದುವನೆಂದು ನಿಶ್ಚಯಿಸು.
ರಾವಣನು ಸೀತಾದೇವಿಯ ಸಹಿತನಾಗಿ ಭೂಗರ್ಭವನ್ನು ಹೊಕ್ಕರೂ ಬದುಕಲಾರನು. ನೀನು ಈ ಕಾರ್ಪಣ್ಯ ಬುದ್ಧಿಯನ್ನು ಬಿಟ್ಟು ಸ್ವಸ್ಥ ಚಿತ್ತನಾಗು. ಕ್ಷತ್ರಿಯನು ಉತ್ಸಾಹ ಶಕ್ತಿಯನ್ನೇ ದೃಢವಾಗಿ ಆಶ್ರಯಿಸಬೇಕು. ಉತ್ಸಾಹ ಶಕ್ತಿಗಿಂತಲೂ ಅಧಿಕವಾದ ಶಕ್ತಿಯಿಲ್ಲ. ಉತ್ಸಾಹಯುಕ್ತನಾದವನಿಗೆ ಲೋಕದಲ್ಲಿ ಅಸಾಧ್ಯವಾದ ವಸ್ತುವು ಒಂದೂ ಇಲ್ಲ. ಉತ್ಸಾಹ ಶಕ್ತಿಯುಳ್ಳ ಪುರುಷರು ಯಾವ ಸಮಯದಲ್ಲಿ ದುಃಖ ಯಾವ ಸಮಯದಲ್ಲಿಯೂ ದುಃಖವನ್ನೈದರು. ಆದ ಕಾರಣ ಉತ್ಸಾಹ ಶಕ್ತಿಯನ್ನಾಶ್ರಯಿಸಿ ಸೀತಾದೇವಿಯನ್ನು ಅರಸಿ ಕಾರ್ಯವನ್ನು ಸಾಧಿಸೋಣ. ನೀನು ಈ ವಿರಹ ಶೋಕವನ್ನು ಸಾಕು ಮಾಡಿ ನಿನ್ನ ಕಾಮುಕತ್ವವನ್ನು ಬಿಡು. ನೀನು ಮಹಾತ್ಮನಾದ ಪರಮಪುರುಷನೆಂದು ಅರಿಯದಿರುವೆಯಾ ಎಂದು ಲಕ್ಷ್ಮಣನು ಬೋಧಿಸಿದನು. ಇದನ್ನು ಕೇಳಿ ಅತ್ಯಂತ ಪರಾಕ್ರಮಿಯಾದ ಶ್ರೀರಾಮನು ಶೋಕ ಮೋಹಗಳನ್ನು ಬಿಟ್ಟು ಧೈರ್ಯ ಗುಣವನ್ನು ಆಶ್ರಯಿಸಿದನು. ಪಂಪಾ ಸರೋವರವನ್ನು ದಾಟಿ ಪರ್ವತ ಜರಿಗಳನ್ನು ವನಗಳನ್ನು ನೋಡುತ್ತಾ ಚಿಂತಾಕ್ರಾಂತನಾಗಿ ಋಷ್ಯಮೂಕ ಪರ್ವತದಲ್ಲಿದ್ದ ಸುಗ್ರೀವನನ್ನರಸುತ್ತಾ ಪ್ರಯಾಣ ಮಾಡಿದನು. ಆಗ ಸಮಸ್ತ ಕಪಿಗಳಿಗೂ ಅಧಿಪತಿಯಾಗಿ ಬಲವಂತನಾದ ಸುಗ್ರೀವನು ಋಷ್ಯಮೂಕ ಪರ್ವತದ ಸಮೀಪದಲ್ಲಿ ಸಂಚರಿಸುತ್ತಿದ್ದ ರಾಮ ಲಕ್ಷ್ಮಣರನ್ನು ಕಂಡನು. ಅವರು ವಾಲಿಯ ಪಕ್ಷದವರೆಂದು ಅವನು ಅತ್ಯಂತ ಭಯಪಟ್ಟು ವ್ಯಾಕುಲ ಚಿತ್ತನಾಗಿ ಚಿಂತಾ ಭಾರದಲ್ಲಿ ಮುಳುಗಿ ಹೋದನು. ಆಗ ಅವನ ಪರಿವಾರದಲ್ಲಿದ್ದ ಕಪಿಗಳು ಅವನ ಅದನ್ನು ಕಂಡು ತಾವೂ ಭಯಪಟ್ಟು ಆ ಸ್ಥಳವನ್ನು ಬಿಟ್ಟು ವೇಗದಿಂದ ಮತ್ತೊಂದು ಸ್ಥಳವನ್ನೈದಲಾರಂಭಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.